Hi friends, welcome back to Cu Jagan vlogs. Friends, ನಾಳೆ ರಾಮನಗರ ಜಿಲ್ಲೆಯಲ್ಲಿ ಕಾ ಪುಂಡಾಟ ಮಾಡುತ್ತಿದ್ದ ಕಾಡಾನೆಗಳನ್ನು ಸೆರೆ ಹಿಡಿಯಲು ನಮ್ಮ ಮತ್ತಿಗೋಡು ಕ್ಯಾಂಪಿನಿಂದ ಶ್ರೀಕಂಠ, ಹಾರಂಗಿ ಕ್ಯಾಂಪಿನಿಂದ ಕರ್ಣ ಹಾಗೂ ಈಶ್ವರ, ಭೀಮನಕಟ್ಟೆಯಿಂದ ಗಣೇಶ ಆನೆಗಳು ಕಾರ್ಯಾಚರಣೆಗೆ ರಾಮನಗರಕ್ಕೆ ಹೊರಟಿವೆ. ಈ ಬಾರಿ ಅಭಿಮನ್ಯು ಮದದಲ್ಲಿರುವ ಕಾರಣ ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಳ್ಳುತ್ತಿಲ್ಲ. ಹೊಸ ಆನೆಗಳು ಯಾವುದು ಭಾಗವಹಿಸಿಲ್ಲ. ಈಗ ಆಲ್ರೆಡಿ ಈ ಈಶ್ವರ, ಗಣೇಶ, ಕರ್ಣ ಹಾಗೂ ಶ್ರೀಕಂಠ ಇದಕ್ಕೂ ಮೊದಲು ಹಲವು ಬಾರಿ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿವೆ, ಯಶಸ್ವಿ ಕಾರ್ಯಾಚರಣೆ ಮಾಡಿ ಬಂದಿವೆ. ಫ್ರೆಂಡ್ಸ್, ನಿಮಗೆ ಇಷ್ಟ ಆದಲ್ಲಿ ಲೈಕ್ಸ್ ಮಾಡಿ, ಕಮೆಂಟ್ಸ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಫ್ರೆಂಡ್ಸ್. Thank you.